ಚರಣಾರವಿಂದಕ್ಕಾದರೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಹೇಳಿ ಹದಿನೆಂಟರ ಸವಾಲು ನಮಗೂ ಹೆಂಗದವಪ್ಪ ಅಂತಂದ್ರ, ಒಂದನೇದು ಯಾವನು ಅಜನು ವಿಷ್ಣುವು ಪಿಚುವು ಏನರು. ಎರಡನೇದು ಯಾವನು ಸ್ಥಿರವಾಗುವಂತೆ ರಾಜ್ಯವನ್ನು ಏನೋನು. ಇನ್ನು ಮೂರನೇದು ಯಾವನು ಅಮರಾವತಿಯನ್ನು ಆಕ್ರಮಿಸಿ ಎನ್ನುತ್ತಿದ್ದನು. ಇನ್ನು ನಾಲ್ಕನೇದು ಯಾವನು ಆ ವೇಳೆಗೆ ಗರುಡನಾಗಿ ಎನಿಸಿಕೊಂಡನು. ಐದನೇದು ಯಾವನು ಇದನ್ನು ಭೂಮಿಯಲ್ಲಿ ಏನಿದನು. ಇನ್ನು ಆರನೇದು ಯಾವನು ಮೂರು ವೇದಗಳೇ ಏನು. ಇನ್ನು ಏಳನೇದು ಯಾವಳು ಅದರ ಶಬ್ದವನ್ನು ಏನಿದಳು. ಇನ್ನು ಎಂಟನೇದು ಯಾವನು ಹೇಳುತ್ತಾನೆ ಪುತ್ರ ಸ್ನೇಹವೆಂಬುದು ನನ್ನನ್ನು ಎನಿಸುತ್ತಿರುವುದು. ಇನ್ನು ಒಂಬತ್ತನೇದು ಯಾವನು ಏಳು ಮಗನೇ ಏನು. ಇನ್ನು ಹತ್ತನೇದು ಯಾವನು ಹೇಳಿದನು ಓ ಮಹೇಶ್ವರ ನೀನು ಏನಜ್ಞನು. ಇವ ಹದಿನೆಂಟರ ಸವಾಲ. ಇನ್ನು ಹಾಲಮತದ ಹೆಂಗದಪ್ಪ ಅಂತಂದ್ರ, ಒಂದನೇದು ಸಿದ್ದರಾಮನಂತೂ ತಾವು ಏನ ಬಸವಣ್ಣವರು ಏನುವಿಗೆ ಎಂದು ವಿನಯಿಸಿದ್ದಾರೆ. ಎರಡನೇದು ರೇವಣ ಸಿದ್ಧನ ಚರಿತವನ್ನು ಏನಾಗೇನಾಗುವ ಸಂಸ್ಕೃತದಲ್ಲಿ ಏನೇಶ್ವರನು ರಗಳೆಯ ರೂಪವಾಗಿ ಕನ್ನಡದಲ್ಲಿಯೂ ಬರೆದಿದ್ದಾರೆ. ಇನ್ನು ಮೂರನೇದು ಸಿದ್ದರಾಮನ ಶಿಷ್ಯ ಪರಂಪರೆಯಲ್ಲಿ ಒಬ್ಬರಾಗಿದ್ದ ಸ್ತ್ರೀಯನ್ನು ಏನಯ್ಯ ಎನಿಸಿ ಮದುವೆಯಾದನು. ಇನ್ನು ನಾಲ್ಕನೇದು ಸಿದ್ದರಾಮಯ್ಯನ ಅವಕೃಪೆಗೆ ಬಹಿಷ್ಕಾರ ಒಳಗಾಗಿ ಏನಲಿಗೆಯನ್ನು ತೊರೆದು ಹೋದ ಏನನೇ ಚಿರಹಸಿರಾಗಿದೆ. ಇನ್ನು ಐದನೇದು ಸಿದ್ದರಾಮನನ್ನು ಏನ ರಾಮನೆಂದು ಹೇಳಿದ ಏನೂ ಹೀಗೆ ಹೇಳಿದ್ದಲ್ಲ. ಆರನೇದು ಸಿದ್ದರಾಮನ ಏನ ಶಕ್ತಿ ಏನ ಪದರ ಬಾಯಲ್ಲಿ ಹಾಡಾಗಿ ಇಂದಿಗೂ ಉಳಿದಿದೆ. ಇನ್ನು ಏಳನೇದು ಸಿದ್ದರಾಮನ ಏನ ಪ್ರಸಂಗ ಆತನ ಏನ ವೃತ್ತಾಂತ ಕಥೆಗಳನ್ನು ಒಳಗೊಂಡು ವಿಸ್ತಾರವಾಗಿದೆ. ಎಂಟನೇದು ಸಿದ್ದರಾಮನ ಬಗ್ಗೆ ಏನೇ ರಚನೆ ಮಾಡಿದವರ ಏನಾಂಕವಾಗಿ ಮೊದಲಿಗ. ಇನ್ನು ಒಂಬತ್ತನೇದು ಸಿದ್ದರಾಮನಿಗೆ ಏನದ ಏನು ಇರಬೇಕಾಗಿಲ್ಲ ಎಂದು ಸಮ್ಮತಿಸುತ್ತಾನೆ. ಇನ್ನು ಹತ್ತನೇದು ಮರುಳ ಸಿದ್ಧ ಯತಿಯನ್ನು ಏನದಾನಿ ಏನಯ್ಯ ಎಂದು ಕರೆಯಲಾಗುತ್ತದೆ. ಸರ್ ಹಾಲು ಮತದಾನು ಹತ್ತ ಹದಿನೆಂಟರನು ಹತ್ತ.
ನಾವು ನೀವೆಲ್ಲ ಕೇಳಿದೀವಿ. ಯಾವನು ಅಂದ್ರೆ ಫಸ್ಟಿಗೆ ಅಡಕ್ಕೆ ಹಾಕಿ ಕೇಳತ್ ಪ್ರಶ್ನೆ ಕೇಳಿ ನಾವು. ಯಾವನು ಅಂದಲ್ಲಿ ಬ್ರಹ್ಮರೇ ಬರ್ಬೋದು, ವಿಷ್ಣುರೇ ಬರ್ಬೋದು, ರುದ್ರರೇ ಬರ್ಬೋದು, ಸಂಹಾರರೇ ಬರ್ಬೋದು. ಇನ್ನು ಹಾಲು ಮತದೊಳಗೆ ಜಾಸ್ತಿ ಇಬ್ರು ನೀವು ಸಿದ್ದರಾಮನ ಸಿದ್ದರಾಮನ ಮೇಲೆ ಹೆಸರಿಟ್ಟು ಕೇಳಿರಿ. ಬಹುಶಃ ಸಿದ್ದರಾಮನ ಇತಿಹಾಸವನ್ನು ಎರಡೂ ತಂಡದವರು ಓದ್ಕೊಂಡಿರತ್ತೆ ನಾವು ತಿಳಿದಿದ್ದೀವಿ. ಮುಂಜಾನೆ ನೋಡೋಣ ಯಾರ್ಯಾರು ಎಷ್ಟೆಷ್ಟು ಭಗವಂತ ನಿಮಗೆ ವಿದ್ಯಾ ಕೊಡ್ತಾನೋ ಅಷ್ಟಷ್ಟು ಬಿಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ವಿಠ್ಠಲನ್ನ ಕೊಟ್ಟಿರ್ತಕ್ಕಂಥ ಪ್ರತಿಯನ್ನ ಇವರಿಗೆ ಕೊಡ್ತಾ ಇದ್ದೀವಿ, ಇವ್ರಿಗೆ ಕೊಟ್ಟಿರೋ ಪ್ರತಿಯನ್ನ ಅವ್ರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಕಡೆ ಒಂದು ಸಟ್, ಕಮಿಟಿ ಅವ್ರ ಕಡೆ ಒಂದು ಸಟ್ ಅವ್ರ ಕಡೆ ಇರ್ತದೆ ಸರ್.
ತಂಗಿ ಹಾಡಿಕೆ ಚಂದಂಗೆ ಮಾಡ್ಬೇಕವ, ಪ್ರಾರಂಭಿಸ್ಬೇಕಂತ ಮನೆ ವಿನಂತಿ.
ದಯವಿಟ್ಟ ಇಲ್ಲಿ ಪ್ರತಿ ವರ್ಷ ಹಾಡಿಕೆ ನಡೀತಾವು, ಮಾತು ಹೆಚ್ಚು ಮಾತಾಡ್ಬೇಕು. ನಾಲ್ಕು ಮಾತಿನಾಗ ಮುಗಿಬೇಕು. ಸುಳ್ಳ ನೀವು ಮಾತಾಡಿ ಬ್ಯಾಸರ ಅಂದ್ರೆ ಕುಸ್ತಿ ಜನ ಎದ್ದು ಹೋಗ್ಬಿಡ್ತಾರೆ. ಮಾತು ಕಡಿಮೆ, ಹಾಡು ಜಾಸ್ತಿ ಆಗ.
ಹಲೋ.